ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಹಾಸನ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ರೈತರು ಯೋಜನೆಯ ಸದುಪಯೋಗ ಪಡೆಯುತ್ತಿದ್ದಾರೆ. ದೂರದರ್ಶನದೊಂದಿಗೆ ರೈತ ಉಮೇಶ್, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಸೌಲಭ್ಯ ಪಡೆದಿದ್ದು, ರೇಷ್ಮೆ ಕೃಷಿ ನಡೆಸುತ್ತಿದ್ದೇನೆ ಎಂದರು.
ಟ್ರಂಚಿಂಗ್ ಮಂಚಿಂಗ್ ಅಂತೇಳಿ ಸರ್ಕಾರದಿಂದ ಉದ್ಯೋಗ ಖಾತ್ರಿಲಿ ದುಡ್ಡು ಕೊಟ್ಟೈತಿ. ಸಾವಿರದ ಇನ್ನೂರು ಗಿಡ ಸಸಿ ಹಾಕಿದ್ದೀವಿ. ಆಮೇಲೆ ಟ್ರಂಚಿಂಗ್ ಮಂಚಿಂಗ್ ಮಾಡಿ ಅದರಿಂದ ದುಡ್ಡು ತಗೊಂಡು ಗೊಬ್ಬರ ತುಂಬಿದ್ದೀವಿ, ಕಸ ತುಂಬಿ ಗೊಬ್ಬರ ತುಂಬಿದ್ದೀವಿ ಸರ್. ಆಮೇಲೆ ಈಗ ಹುಳ ಬಂದು ಹುಳ ಇಟ್ಟಿದ್ದೀವಿ. ಹುಳ ಇಟ್ಟು ನೂರ ನೂರ ಇಪ್ಪತ್ತು ಮೊಟ್ಟೆ ಇಟ್ಟಿದ್ದೀವಿ. ನೂರ ಇಪ್ಪತ್ತು ಮೊಟ್ಟೆ ಇಟ್ಟಿದ್ದೀವಿ, ನೂರು ಕೆ ಜಿ ಬರುತ್ತೆ.
ನಮ್ಮ ಪಂಚಾಯತಿಯಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಆರ್ಥಿಕ ವರ್ಷದಲ್ಲಿ
ಗ್ರಾಮ ಪಂಚಾಯಿತಿ ಅಧಿಕಾರಿ ಭರತ್, ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವುದರ ಜೊತೆಗೆ ವಿವಿಧ ಯೋಜನೆಗಳ ಕಾಮಗಾರಿಗಳನ್ನು ಮುಕ್ತಾಯಗೊಳಿಸಲಾಗುತ್ತಿದ್ದು, ಈ ಮೂಲಕ ಜನರಿಗೆ ಅಗತ್ಯ ಮೂಲಸೌಕರ್ಯ ಒದಗಿಸಲಾಗುತ್ತಿದೆ ಎಂದು ಹೇಳಿದರು.
ಇನ್ನು ಉಳಿದಿರೋ ನಾಲ್ಕು ತಿಂಗಳಲ್ಲಿ ಬಾಕಿ ಉಳಿದಿರೋ ನಲವತ್ತು ಪರ್ಸೆಂಟ್ ಕಾಮಗಾರಿಗಳನ್ನು ಮುಗಿಸ್ಕೊಡ್ತೇವೆ. ಹಾಗೂ ನಮ್ಮ ಪಂಚಾಯತಿಲಿ ಹೆಚ್ಚಾಗಿ ವೈಯಕ್ತಿಕ ಪ ಕಾಮಗಾರಿಗಳಿಗೆ ಗಮನ ಹರಿಸ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ಸಮುದಾಯ ಕಾಮಗಾರಿಗಳನ್ನು ಕೇಂದ್ರೀಕರಿಸುತ್ತಾ ನಮ್ಮ ಪಂಚಾಯತಿಯಲ್ಲಿ ಜನಗಳಿಂದ ಆಗಿರ್ಬೋದು, ಇಲ್ಲ ಕೂಲಿ ಕಾರ್ಮಿಕರಾಗಿರ್ಬೋದು, ಕೆಲಸಕ್ಕೆ ಉತ್ತಮವಾದ ಸ್ಪಂದನೆ ಇದೆ. ಹಾಗಾಗಿ ಹೆಚ್ಚುವರಿಯಾಗಿ ಕಾಮಗಾರಿಗಳು ಚೆನ್ನಾಗಿ ನಡೀತಾ ಇದ್ದಾವೆ ಅಂತ ಹೇಳಿ.